ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಹನುಮಾನ್. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭಗವಂತನ ನಾಮ ಮತ್ತು ರೂಪಕ್ಕಿರುವ ಸಂಬಂಧಗಳ ಬಗ್ಗೆ ಮಾತಾಡಿ ಬರುವಾಗ, ಸಾಮಾನ್ಯವಾಗಿ ನಮಗೆ ಪರಿಚಯ ಇರುವ ಒಂದು ವ್ಯಕ್ತಿ, ಸಾಮಾನ್ಯವಾಗಿ ನಮಗೆ ಪರಿಚಯ ಇರುವ ಒಂದು ವ್ಯಕ್ತಿಯನ್ನು, ಆ ವ್ಯಕ್ತಿಯನ್ನು ನಾವೇನೋ ಹೀಗೆ ನೋಡುವಾಗ ಆ ವ್ಯಕ್ತಿಯ ರೂಪ ನಮಗೆ ಮನಸ್ಸಿಗೆ ಸುರುವಿನಲ್ಲಿ ಬರ್ತದೆ. ಆ ವ್ಯಕ್ತಿಯ ರೂಪ ನಮಗೆ ಸುರುವಿನಲ್ಲಿ ಬರುತ್ತದೆ. ಆಮೇಲೆ ಅವನ ನಾಮ ನೆನಪಾಗ್ತದೆ. ಇದು ಸಾಧಾರಣವಾಗಿ ಎಲ್ಲರಿಗೂ ನಡೆಯುವಂತಹ ಒಂದು ವಿಷಯ. ಅದೇ ರೀತಿ ನಮಗೆ ಪರಿಚಯವೇ ಇಲ್ಲ, ನಮ್ಮ ಮೊದಲೇ ನೋಡೇ ಇಲ್ಲ ಅಂಥ ವ್ಯಕ್ತಿಯ ಹೆಸರು ನಮಗೆ ಫಸ್ಟು, ನಾಮ ನಮಗೆ ಶುರುವಿನಲ್ಲಿ ನಮಗೆ ಬರ್ತದೆ, ಇವನು ಅಂತ. ಆಮೇಲೆ ಆ ವ್ಯಕ್ತಿಯ ನಾಮದಿಂದ ನಮಗೆ ಆ ವ್ಯಕ್ತಿಯ ರೂಪ ಬರ್ತದೆ. ಅದೇ ರೀತಿ ಭಗವಂತನ ರೂಪದಲ್ಲಿ ಭಗವಂತನಿಗೆ ಎಷ್ಟು ರೂಪ ಉಂಟಂತ ಯಾರಿಗೂ ಅಷ್ಟು ಎಲ್ಲ ಬಹಳಷ್ಟು ರೂಪಗಳಿವೆ. ಇದು ಆ ರೂಪ ಎಲ್ಲಿಂದ ಉಂಟಾಗ್ತದೆ ಮತ್ತು ಅಲ್ಲಿಗೆ ಸೇರುತ್ತವೆ. ಅನೇಕ ರೂಪಗಳು ನಮಗೆ ಸದೃಶವಾಗಬಹುದು. ಅದರಲ್ಲಿ ಹೇಳುವುದಾದರೆ, ನಾವು ನಾಮ ಜಪ ಮಾಡುವಾಗ ನಾಮ ಜಪ ಮಾಡುವಾಗ ನಾವು ಯಾವ ರೂಪವನ್ನು ತೆಗೆದುಕೊಂಡು ನಾಮ ಜಪ ಮಾಡ್ತೇವೋ ಅದು ನಮ್ಮ ಒಳಗೆ ಸೂಕ್ಷ್ಮದಲ್ಲಿ ಅಥವಾ ಸ್ಥೂಲದಲ್ಲಿ ಮನಸ್ಸಿನೊಳಗೆ ನಮಗೆ ಪ್ರಕಟ ಆಗ್ಬೋದು. ರಾಮನು ಹೇಗಿರ್ಬೋದು ಅಂತೇಳಿದರೆ ಎಷ್ಟೋ ಎತ್ತರವೂ ಇರ್ಬೋದು, ಎಷ್ಟೋ ಚಿಕ್ಕದು ಇರ್ಬೋದು, ಅದೇ ರೀತಿ ಎಷ್ಟೋ ಪೌರವೂ ಇರ್ಬೋದು, ಅದೇ ರೀತಿ ಅಷ್ಟೇ ಸಪ್ರವೂ ಇರ್ಬೋದು. ಭಗವಂತನು ನಮ್ಮ ಒಳಗಿನಿಂದ ನಾವು ಯಾ ಧ್ಯಾನ ಮಾಡುವಾಗ ಅಥವಾ ನಾಮ ಜಪ ಜಪ ಮಾಡುವಾಗ ಯಾವ ರೂಪವನ್ನು ನಾವು ತೆಗೆದುಕೊಳ್ಳುತ್ತೇವೋ, ಭಗವಂತನಿಗೆ ಅನೇಕ ಅನೇಕ ರೂಪಗಳಲ್ಲಿ ಯಾವ ರೂಪಗಳನ್ನು ನಾವು ತೆಗೆದುಕೊಳ್ಳುತ್ತೇವೋ ಆ ರೂಪವು ನಮಗೆ ಸದೃಶವಾಗಬಹುದು. ಧ್ಯಾನ ಮಾಡುವಾಗ ಅಥವಾ ನಾಮ ಜಪ ಮಾಡುವಾಗ ಯಾವ ರೂಪವನ್ನು ನಾವು ತೆಗೆದುಕೊಳ್ಳುತ್ತೇವೆ ಅದು ನಮಗೆ ಸದೃಶವಾಗಬಹುದು. ನಮ್ಮ ಒಳಗಿಂದ ಸೂಕ್ಷ್ಮವಾಗಿ ಅಥವಾ ಸ್ಥೂಲ ರೂಪದಲ್ಲಿ ಮನಸ್ಸಿನೊಳಗೆ ನಮಗೆ ಸ್ಮರಣೆಯಲ್ಲಿ ಬರ್ಬೋದು.
ಇದರಲ್ಲಿ ಯಾವುದೇ ರೂಪವಾದರೂ ಯಾವುದೇ ನಾಮವಾದರೂ ಅಖಂಡವಾಗಿ ಜಪಿಸುವುದರಿಂದ ಅಥವಾ ಅಖಂಡವಾದಾಗ ಈ ನಾಮವು ಇಡೀ ರೂಪದಲ್ಲಿ ತುಂಬಿಕೊಂಡಿದೆ ಎಂಬುದಾಗಿ ತಿಳಿಯಬೇಕು. ಅಂದರೆ ಈ ಓಂಕಾರ, ಆ ಉ ಮ, ಓಂಕಾರ ಸೃಷ್ಟಿ ಸ್ಥಿತಿ ಲಯ, ಸೃಷ್ಟಿ ಉಂಟು, ಅದಕ್ಕೆ ಲಯವೂ ಉಂಟು, ಸ್ಥಿತಿಯೂ ಇರಬೇಕು. ಸೃಷ್ಟಿಯಾದ ಮೇಲೆ ಅದು ಸ್ಥಿತಿಯಲ್ಲಿರಬೇಕು, ಆಮೇಲೆ ಅದು ಲಯವಾಗಬೇಕು, ಸ್ಥಿತಿ ಲಯ ಆಗಲೇಬೇಕು. ಅದೇ ರೀತಿ ಯಾವ ನಾಮವು ಯಾವ ಕಾರಣಕ್ಕಾಗಿ ಎಲ್ಲಿಂದ ಉತ್ಪತ್ತಿಯಾಯಿತೋ ಅನೇಕ ರೂಪಗಳನ್ನು ತಾಳಿ ಮತ್ತೆ ಅದೇ ಪೂರ್ವ ಸ್ಥಿತಿಗೆ ಅದು ಮಾಡಬೇಕು, ಅಲ್ಲಿ ಅದು ಲೀನವಾಗಬೇಕಂತೇಳಿದರೆ ಶೂನ್ಯದಿಂದ ಅದು ತೊಡಗಿಕೊಂಡು ಆ ರೂಪವು ಭಗವಂತನ ಯಾವುದೇ ರೂಪವಾಗಲಿ ಆ ಶಬ್ದದಿಂದ, ಆ ಶಬ್ದವು ಎಲ್ಲಿಂದ ಬಂತು? ಈ ಪ್ರಪಂಚದಿಂದ ಪ್ರಕೃತಿಯಿಂದ ಬಂದಂಥ ಆ ಶಬ್ದ, ಆ ಶಬ್ದದ ನಾಮರೂಪದಂಥ ಆ ಶಬ್ದದಲ್ಲಿ ಅದು ರೂಪುಗೊಂಡು ಯಾವ ರೂಪವನ್ನು ರೂಪವಾಯಿತು ಆ ರೂಪವು ಅನಂತ ಜಪದ ಅನಂತವಾಗಿಕೊಂಡು ಆಮೇಲೆ ಅದೇ ಸ್ಥಳಕ್ಕೆ ಲೀನವಾಗಬೇಕು. ಅದು ಪ್ರಕೃತಿ ನಿಯಮ. ಹಾಗೆ ಭಗವಂತನ ನಾಮಸ್ಮರಣೆಯಲ್ಲಿ, ಭಗವಂತನ ನಾಮದಲ್ಲಿ ರೂಪ ಮತ್ತು ನಾಮಕ್ಕಿರುವ ವ್ಯತ್ಯಾಸ ಅಂತೇಳಿ ಏನಿಲ್ಲ. ನಾಮವು ಅಖಂಡವಾಗಿದೆ. ಆ ಯಾವ ನಾಮವನ್ನು ಯಾವ ರೂಪದಲ್ಲಿ ನಾವು ಸ್ಮರಣೆ ಮಾಡುತ್ತೇವೋ ಅದು ನಮಗೆ ರೂಪಕ್ಕೆ ಬರಬಹುದು, ಅಥವಾ ರೂಪವು ಬಂದೇ ಇಲ್ಲ ಅಂತ ಹೇಳಿದರೂ ಅಸೂಕ್ಷ್ಮವಾಗಿ ಆ ನಾಮವು ನಮ್ಮೊಳಗೆ ಪ್ರಜ್ವಲಿಸುತ್ತಾ ಆತ್ಮಜ್ವಲನೆಯನ್ನು ಕೊಟ್ಟು ಆತ್ಮವನ್ನು ಉದ್ಧರಿಸಿಕೊಂಡು ನಮ್ಮನ್ನು ಜ್ಞಾನದ ದಾರಿಯಲ್ಲಿ ಕೊಂಡೋಗಬಹುದು. ಅವನು ಅಖಂಡ ಆನಂದದಿಂದ ತುಂಬುವನು. ಹಾಗೆ ನಾವು ನಾಮ ಜಪ ತೆಗೆದುಕೊಳ್ಳುವಾಗ ಅತ್ಯಂತ ಪ್ರೇಮದಿಂದ, ಅತ್ಯಂತ ಭಗವಂತನ ಪ್ರೀತಿಯಿಂದ ಪ್ರೇಮದಿಂದ ನಾವು ನಾಮ ಜಪ ಜಪ ಮಾಡಿಕೊಂಡಲ್ಲಿ ಖಂಡಿತವಾಗಿಯೂ ಅವನಿಗೆ ಆತ್ಮಾನಂದವನ್ನು ಪಡೆಯಬಹುದು. ಆತ್ಮಾನಂದವು ಉಂಟಾಗುತ್ತದೆ, ಪಡೆಯಬಹುದು. ಅದರಿಂದ ನಮ್ಮ ಜೀವನ, ನಮ್ಮ ಸಾಕ್ಷಾತ್ಕಾರ ಆಗಬಹುದು. ಪ್ರಯತ್ನಿಸಬೇಕು, ನಾಮಜಪ ಎಲ್ಲರೂ ಮಾಡಬೇಕು ಅಂತ ಹೇಳುತ್ತಾ ಹೀಗೆ ಹೇಳ್ಬಹುದು. ದಾನದಲ್ಲಿ ಅತ್ಯಂತ ಶ್ರೇಷ್ಠ ದಾನ ಅಂದರೆ ಅನ್ನದಾನ. ಉಪಾಸನೆಯಲ್ಲಿ ಅತ್ಯಂತ ಶ್ರೇಷ್ಠ ಉಪಾಸನೆ ಅಂತ ಹೇಳಿದರೆ ಸಗುಣೋಪಾಸನೆ. ಅದೇ ರೀತಿಯಲ್ಲಿ ಸಾಧನೆಯಲ್ಲಿ ಅತಿ ಶ್ರೇಷ್ಠವಾದ ಸಾಧನೆ ಅಂತ ಹೇಳಿದರೆ ಭಗವಂತನ ನಾಮಸ್ಮರಣೆ. ಎಲ್ಲರೂ ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಜಾಗೃತಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.
ಈ ವಿಡಿಯೋವನ್ನು ಸುರುವಿನ ನೋಡುವುದಾದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮಾ ನೋಡು ಮಾಡಿದವರಾದರೆ ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜೈ ಹನುಮಾನ್.